ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನಾನು ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈಗ ನಾನೊಂದು ಪಪ್ಪಾಯ ಗಂಡುಕಾಯಿ ಅಂತಾರೆ ನಮ್ಮ ತುಳು ಭಾಷೆಯಲ್ಲಿ, ಪಪ್ಪಾಯ ಅಂತಾರೆ. ಏನೇನೋ ಲ್ಯಾಂಗ್ವೇಜ್ ಒಂದೊಂದು ಕಡೆ ಒಂದೊಂದು ಅಂತಾರೆ. ನಮ್ಮ ಕಡೆ ಪಪ್ಪಾಯ ಅಂತಾರೆ, ಗಂಡುಕಾಯಿ ಅಂತಾರೆ, ಈ ರೀತಿಯೆಲ್ಲ ಅಂತಾರೆ. ಇದರಲ್ಲಿ ಒಂದು ಗ್ರೇವಿ ಥರ ಮಾಡ್ತೀನಿ ನಾನೀಗ. ಗ್ರೇವಿ ಅಂದರೆ ನೀವು ಎಲ್ಲರೂ ಮಾಡ್ತಾರಂತ ನಂಗೆ ಗೊತ್ತಿಲ್ಲ. ನೋಡಿ, ನಾನು ಇದನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇದಕ್ಕೆ ಬಟಾಟೆ ಹಾಕಬೇಕು, ಒಂದು 2 ಬಟಾಟೆಗೆ ಹಾಕ್ತೀನಿ, ಯಾಕಂದರೆ ಇದು ಸಾಕಾಗಲ್ಲ, ಸ್ವಲ್ಪ ಸಣ್ಣದೇ ತಂದಿದ್ದು ನಾನು. ಈಗ ನಾನು ಇದನ್ನು ಹೇಗೆ ಮಾಡ್ತೀನಂತ ನಿಮಗೆ ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಚಿಟ್ಟಿದ್ದೀನಿ ನೋಡಿ. ಬಾಣಲೆಯನ್ನು ಕೂಡ ಇಟ್ಟಿದ್ದೀನಿ, ಕಡಾಯಿಯನ್ನು. ಈಗ ಬಟಾಟೆ ಕೂಡ ಇದು ಮಾಡಿ ಹಾಕಿದ್ದೀನಿ, ಒಂದು ಎರಡೇ ಎಷ್ಟು ಕಟ್ ಮಾಡಿ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಬೇಡ ಅಂತ, ವೇಸ್ಟ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ. ಇದು ಸ್ವಲ್ಪ ಮಸ್ತ್ ತುಂಬ ಬೆಳ್ದಿಲ್ಲ, ತುಂಬ ಇದು ಸಣ್ಣದು, ಅದು ಅಷ್ಟು ಬೆಳಿಬೇಕು, ಸ್ವಲ್ಪ ಸಿಹಿ ಸಿಹಿ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಈಗ ನೋಡುವ ಗಸಿ ಮಾಡಲಿಕ್ಕೆ ನೋಡಿ, ನಾನೀಗ ಒಂದು ಬಾಣಲೆ ಇಟ್ಟಿದ್ದೀನಿ, ಅಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದಾಗ ಅದು ತುಂಬ ಕಾಯಿದೆ ಬಾಣಲೆ, ಯಾಕಂದರೆ ನಾನು ಬೇಗನೆ ಇಟ್ಟಿದ್ದೀನಿ. ಹಾಗೆಯೇ ಎಣ್ಣೆ ಹಾಕಿದಾಗ ಇನ್ನು ಅದಕ್ಕೆ ಬೇಕಾಗೋದು ಸಾಸಿವೆ, ಜೀರಿಗೆ ಎಲ್ಲ. ಜೀರಿಗೆ ಅಂತೂ ನಾನು ಖಂಡಿತ ಹಾಕ್ತೀನಿ, ನಿಮಗೆ ಆಪ್ಷನಲ್ಲು ನಿಮ್ಮದು, ನಾನು ಅದರ ಹಾಕ್ತೀನಿ. ಜೀರಿಗೆ ಸಾಸಿವೆ ಎಲ್ಲ ಹಾಕಿ ಎಣ್ಣೆ ಕಾಯಿ ಆದಾಗ ಜೀರಿಗೆ ಸಾಸಿವೆ ಹಾಕ್ತೀನಿ ನೋಡಿ. ನಾನಂತೂ ಖಂಡಿತ ಹಾಕ್ತೀನಿ, ನಾನು ಎಲ್ಲ ಅಡುಗೆಗೂ ಜೀರಿಗೆ ಸಾಸಿವೆ ಹಾಕ್ತೀನಿ, ಯಾಕಂದರೆ ಎಸಿಡಿಟಿ ಆಗಬಾರ್ದು, ಮಕ್ಕಳು ತಿಂತಾರೆ ಅನ್ನೋ ಕಾರಣಕ್ಕಾಗಿ. ನೋಡಿ ಈಗ ಇದು ಕೂಡ ಹಾಕಿದೆ, ಏನು ಕರಿಬೇವು ಹಾಕಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಇಡ್ತಾ ಇದ್ದೀನಿ. ಒಗ್ಗರಣೆ ಇಡುವುದು ಮಾಮೂಲಿ ನಾನು ಹೆಚ್ಚಾಗಿ ಈ ಕಡಾಯಿಯಲ್ಲೇ ಮಾಡೋದು. ನಾನು ನನ್ನದರಲ್ಲಿ ಉಂಟು ಬೇರೆ, ಅದು ನನಗೇನು ಇದೊಂದೇ ಕಂಫರ್ಟಬಲ್ ಅಂತ ಅನಿಸುತ್ತೆ. ಇದರಲ್ಲಿ ಅಡುಗೆ ಮಾಡಿ ತಿಂದರೆ ತುಂಬ ಒಳ್ಳೆಯದು ಅಂತಾರೆ ದೇಹಕ್ಕೆ, ಅದಕ್ಕೆ ನಾನು ಇದರಲ್ಲಿ ಮಾಡೋದು. ಈಗ ನೋಡಿ ಇದು ಕಾಯ್ತಾ ಉಂಟು. ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿ. ಬೆಳ್ಳುಳ್ಳಿ ಹಾಕಿದಾಗ ಮತ್ತು ಇನ್ನು ನಾನು ಇದನ್ನು ಈ ಕಡೆಯಿಂದನೂ ಕೂಡ ಕೆಲಸ ಆಗಬೇಕು, ತುಂಬ ಕೆಲಸ ಇರುತ್ತೆ ಈಗ. ಹಾಗೆ ನಾನು ವೀಡಿಯೋವನ್ನು ಕೂಡ ಅಪ್ಲೋಡ್ ಮಾಡಲೇಬೇಕಲ್ವ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನನ್ನ ಮಗ ತುಂಬ ಕಿರ್ಚುತ್ತಿದ್ದ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಆ ಕಡೆಯಿಂದ ನೀರು ಬಿಸಿ ಇಡ್ಲಿ ಇಟ್ಟಿದ್ದೀನಿ, ಇಡ್ಲಿಗೆ ಇಟ್ಟಿದ್ದು. ಇಲ್ಲಿ ನೋಡಿ ನಾನು ಇದು ಇದಕ್ಕೆ ಫ್ರೈ ಮಾಡ್ತಿದ್ದೀನಿ. ಫ್ರೈ ಮಾಡಿ ಇದಕ್ಕೆ ಇನ್ನು ನಾನು ಕಟ್ ಮಾಡ್ಕೊಂಡಿದ್ದ ಈರುಳ್ಳಿ ಟೊಮೆಟೊ ಎಲ್ಲ ಸೇರಿಸಿ ಫ್ರೈ ಮಾಡ್ತೀನಿ ನೋಡಿ. ಈಗ ಕಾಯಿ ಮೆಣಸು ಹಾಕಿದ್ದೀನಿ. ಕಾಯಿ ಮೆಣಸು ನಾನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋದು, ಸ್ವಲ್ಪ ಖಾರ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಹೀಗೆ ಮಾಡ್ತೀನಿ ನಾನು. ನೋಡಿ ಈರುಳ್ಳಿ ಕೂಡ ಹಾಕಿದ್ದೀನಿ. ಈರುಳ್ಳಿ ಹಾಕಿದಾಗ ಈರುಳ್ಳಿ ಫ್ರೈ ಆಗಬೇಕು. ಫ್ರೈ ಹೆಚ್ಚೇನಾಗಬೇಕಂತೇನಿಲ್ಲ, ಎಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಹಾಗೇನಂತೇನಿಲ್ಲ, ಸ್ವಲ್ಪ ಬಂದರೆ ಸಾಕು. ಇದು ಗ್ರೈಂಡು ಕಲರ್ ಇದನ್ನು ಸ್ವಲ್ಪ ಫ್ರೈ ಮಾಡಿ, ಫ್ರೈ ಮಾಡಿದಾಗ ಮಾಡುವ.
ಫ್ರೈ ಮಾಡಿ ಮತ್ತು ಟೊಮೆಟೊ ಕೂಡ ಹಾಕುವ. ಅದರೊಟ್ಟಿಗೆ ಫ್ರೈ ಆಗುತ್ತೆ ಅಲ್ವ, ಅವಾಗ ಟೊಮೆಟೊ ಕೂಡ ಅದರೊಟ್ಟಿಗೆ ಫ್ರೈ ಆಗುತ್ತೆ. ಬಾಗಿಲು ತೆಗ್ದ ಮಗ. ಅದರೊಟ್ಟಿಗೆ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ನಾವೀಗ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಕೂಡ ಫ್ರೈ ಆಗಬೇಕು, ತುಂಬ ಚೆನ್ನಾಗಿ ಆಗುತ್ತೆ ಫ್ರೈ ಆದಾಗ. ನೋಡಿ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಮಾಡುವ. ಅದು ಕೂಡ ಫ್ರೈ ಆದಮೇಲೆ, ಟೊಮೆಟೊ ಕೂಡ ಫ್ರೈ ಆದಮೇಲೆ ನಾವು ಟೊಮೆಟೊನು ಕೂಡ ಫ್ರೈ ಆಗುವಾಗ ನಾನು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರಾಗ, ಉಪ್ಪಿದಾಗ ಟೊಮೆಟೊಕ್ಕೂ ಸೊ ಸ್ವಲ್ಪ ಬೇಗನೆ ಬೆಂದು ಬೇಯುತ್ತೆ ಅಂತ ಕಾರಣಕ್ಕಾಗಿ ಉಪ್ಪು ಹಾಕ್ತೀವಿ. ಹಳದಿ ಕೂಡ ಹಾಕ್ತಾರೆ, ನಾನು ಸ್ವಲ್ಪ ಉಪ್ಪು ಹಾಕ್ತೇನೆ. ಉಪ್ಪು ನನಗೆ ಎಂತ ಗೊತ್ತಾ, ಅಷ್ಟು ಹಾಕಿದರೆ ಮತ್ತೆ ನೆನಪೇ ಉಳಿಯೋದಿಲ್ಲ. ನೋಡಿ, ಟೊಮೆಟೊ ಚೆನ್ನಾಗಿ ಇದಾಗ್ತಾ ಬಂದಿದೆ ನೋಡಿ, ಚೆನ್ನಾಗಿ. ಇನ್ನು ಇನ್ನು ನಂದು ತಗೊಂಡ ಬಟಾಟೆ ಮತ್ತು ಗಂಡಕಾಯಿ ಪಪ್ಪಾಯನ್ನು ಹಾಕ್ತಿದ್ದೀನಿ ನೋಡಿ, ಚೆನ್ನಾಗಿ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು ಇದನ್ನು. ಎಲ್ಲದಕ್ಕೂ ಒಂದೇ ಮಸಾಲ ಅಂತ ಅನ್ಕೋಬೋದು ನಾವು, ಆದರೆ ಕೆಲವೊಂದು ಯಾವ ಥರ ಮಾಡಬೇಕು ಅದೇ ಥರ ಮಾಡಿದೇನೆ ಚೆನ್ನಾಗಿರುತ್ತೆ ಅಲ್ವ. ಅದಕ್ಕೋಸ್ಕರ ಈಗ ನೋಡಿ ಎಲ್ಲ ಹಾಕ್ತಿದ್ದೀನಿ. ಅದು ಫ್ರೈ ಆಗಬೇಕು. ಮತ್ತು ಅದಕ್ಕೆ ಮಸಾಲವನ್ನು ಆ್ಯಡ್ ಮಾಡಲಿಕ್ಕಿದೆ. ಮಸಾಲೆ ಹೆಚ್ಚು ಇಲ್ಲ, ಸಿಂಪಲಾಗಿ ಒಂದು ಮಸಾಲ ಆ್ಯಡ್ ಮಾಡ್ತೀನಿ. ಇನ್ನು ಮುಂದೆ ನಾನೊಂದು ಸಾಂಬಾರು ಮಸಾಲೆ ಮನೆಯಲ್ಲಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನಿಮಗೆ ಕೂಡ ತೋರಿಸ್ತೀನಿ. ಹಾಗೆಯೇ ಒಂದು ಚಿಕನ್ ಮಸಾಲ ಪೌಡ್ರ್ ಹಾಕಿದ್ದೀನಿ ಆಲ್ರೆಡಿ ನಿಮಗೆ, ಅದು ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಆದರೆ ತರಕಾರಿಗೆ ಗರಂ ಮಸಾಲೆ ಯಾವತ್ತೂ ಹಾಕಬಾರ್ದು, ಚೆನ್ನಾಗಿರಲ್ಲ. ನೋಡಿ, ಧನಿಯಾ ಪೌಡ್ರ್ ಹಾಕಿದ್ದೀನಿ, ಧನಿಯಾ ಪೌಡ್ರು. ಅಲ್ಲಿಂದ ಅಚ್ಚ ಖಾರದ ಪುಡಿ ಸ್ವಲ್ಪ, ಮಕ್ಕಳಿಗೋಸ್ಕರ ತಿನ್ನೋದರಿಂದ ನಾನು ಸ್ವಲ್ಪನೇ ಹಾಕೋದು, ಸ್ವಲ್ಪ ಹಾಕೋದು. ಸ್ವಲ್ಪ ಹಳದಿ ಪೌಡ್ರು ಇಷ್ಟೇ ಹಾಕೋದು. ಇಷ್ಟು ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ. ಮತ್ತು ಸೀಕ್ರೆಟ್ ಉಂಟು ಅದರಲ್ಲಿ. ಆ ಯಾವ ಥರ ನಾನು ಗ್ರೇವಿ ಬರಲಿಕ್ಕಂತ ಏನು ಮಾಡ್ತೀನಿ, ನಾನು ಗ್ರೇವಿಗಂತ ಏನನ್ನು ಬಯಸಿದೆ, ಉಪಯೋಗಿಸಿದೆ ಅಂತ ನಿಮಗೆ ಈ ಸೀಕ್ರೆಟಲ್ಲಿ ಗೊತ್ತಾಗುತ್ತೆ ನಿಮಗೆ. ಮುಂದೆ ಮುಂದೆ ಹೋಗ್ತಾ ಹೇಗೆ ಗ್ರೇವಿಯನ್ನು ನಾನು ಗಟ್ಟಿಯಾಗಿ ಮಾಡಿದೆ, ತೆಂಗಿನಕಾಯಿ ಯೂಸ್ ಮಾಡದೆ ಗ್ರೇವಿ ಹೇಗೆ ಗಟ್ಟಿ ಮಾಡಿದೆ, ಅದೆಲ್ಲ ನಿಮಗೆ ಮುಂದೆ ಮುಂದೆ ಹೋಗ್ತಾ ಇರುವಾಗ, ಈಗ ಸ್ವಲ್ಪ ಹೊತ್ತಿನಂತ ಇದು ಬೇಯಲಿ, ಆವಾಗ ಮತ್ತೆ ಗೊತ್ತಾಗುತ್ತೆ ನಿಮಗೆ, ಗೊತ್ತಾಗುತ್ತೆ. ಗ್ರೇವಿಯನ್ನು ನಾವು ಗ್ರೇವಿ ತುಂಬ ಚೆನ್ನಾಗಿ ಬರಬೇಕಾದ್ರೆ ಒಂದು ವಸ್ತುವನ್ನು ಯೂಸ್ ಮಾಡಿದರೆ ಖಂಡಿತ ಗ್ರೇವಿ ಚೆನ್ನಾಗಿ ಬರುತ್ತೆ. ನಾವು ಪ್ರಯತ್ನ ಪಡಬೇಕು ಅಷ್ಟೇ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಎಣ್ಣೆಯಲ್ಲಿ ಫ್ರೈ ಆದ್ರೇ ಚೆಂದ.
ನೋಡಿದಿರಲ್ವಾ ನಾನು ಮಾಡಿದ ಎಂಥದ್ದು, ಎಂತ ಮಾಡಿದೆ ನಾನೀಗ? ನಾನು ಮಾಡಿದ ಇದು ಪಪ್ಪಾಯ ಪಲ್ಯ ಗಸಿ ಗ್ರೇವಿಯನ್ನು ನೀವೆಲ್ಲ ನೋಡಿದ್ರಲ್ವ, ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದು ನಮ್ಮ ಅಕ್ಕ ಮಾಡುವ ಅಡಿಗೆ. ಅಕ್ಕ ಅಂತ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತೂ. ಅದೊಂದು ಒಂಥರ ಸಿಹಿ ಸಿಹಿ ಹುಳಿ ಎಲ್ಲ ಒಟ್ಟಾಗಿ ಮಾಡ್ತಾರೆ. ಅದು ಒಮ್ಮೆ ಮಾಡಬೇಕಿದ್ದು. ತುಂಬ ಬಲ್ತಿಲ್ಲ, ತುಂಬ ಹೆಲ್ತಾಗಿತ್ತು. ಅದಕ್ಕೆ ನಾನು ಈ ರೀತಿ ಮಾಡಿದ್ದೀನಿ. ನಾನು ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಅಂತೂ ಖಂಡಿತ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೈಪನ್ನು ಕೊಡೋದನ್ನಂತೂ ಖಂಡಿತ ಮರಿಬೇಡಿ. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಶೇರ್ ಮಾಡಿ ನೋಡಿ, ನನಗೂ ಒಂದು ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳಿಕೊಳ್ಳುತ್ತೀನಿ. ನಾನು ಕೂಡ, ನೀವು ಕೂಡ ಬೆಳೀರಿ, ನಾವು ಕೂಡ ಬೆಳಿಬೇಕು. ಎಲ್ಲರೂ 2000 ಸಬ್ಸ್ಕ್ರೈಬರ್ ಇದ್ದರೆ ಇದ್ದು ಏನು ಪ್ರಯೋಜನ ಇದೆ? ನೋಡೋದು 60, 80, 100ರ ಒಳಗೆ. ಆ 2000 ಸಬ್ಸ್ಕ್ರೈಬರ್ಗಿಂತ ನಮಗೆ 500 ಸಬ್ಸ್ಕ್ರೈಬ್ ಇದ್ದರೂ ಓಕೆ ಆಗ್ತಿತ್ತು. ಈಗ 2000 ಸಬ್ಸ್ಕ್ರೈಬ್ ಇದ್ದು ನಮಗೆ ನೋಡೋದು ಕೇವಲ 100, 200 ಮಂದಿ. ಹಾಗಾದರೆ 1800 ಸಬ್ಸ್ಕ್ರೈಬರ್ ಎಲ್ಲಿಗೆ ಹೋದರು? ವೇಸ್ಟ್ ಅಲ್ವಾ? ವೇಸ್ಟ್ ಅಂತಲೇ ನಾನು ಅಂದ್ಕೊಂಡಿದ್ದೀನಿ, ತುಂಬ ವೇಸ್ಟ್.
ನೋಡಲ್ಲ ಗೊತ್ತು. ಅದಕ್ಕೆ ಅಂತೀನಿ, ನಿಮಗೆ ಇಷ್ಟವಾದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಬೆಲ್ ಬಟನನ್ನು ಒತ್ತಿ. ಇನ್ನೊಂದು ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ bye, take care, bye bye.